ಹಾಯ್ ಎಲ್ಲರಿಗೂ, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಇವತ್ತಿನ ನಮ್ಮ ಮನೆ ಇವತ್ತು ನಮ್ಮ ಮನೆಯಲ್ಲಿ ಅಜ್ಜಿ ಹಬ್ಬ ಅಂತೇಳಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಅಮ್ಮ ಎಲ್ಲ ಹೋಳಿಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ನೋಡಿ. ಆಲ್ರೆಡಿ ಹೋಳಿಗೆ ಆಗಿದೆ, ಅನ್ನ ಆಗಿದೆ, ಸಾಂ ಪಲ್ಯ ಆಗಿದೆ, ಸಾಂಬಾರಿನ ಹೋಳಿಗೆ ಮಾಡ್ತಾ ಇದ್ದಾರೆ ಅಮ್ಮ ಅವರು. ಇನ್ನೇನು ಪೂಜೆ ಮಾಡ್ಕೊಂಡ್ಬಿಟ್ಟು ಅಮ್ಮನ ಕಳಿಸಿದ್ರೆ ಮುಗಿದೋಯ್ತು. ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ಹೋಳಿಗೆ ಮಾಡಿದೆ. ಸೊ ಇವತ್ತು ಹೋಳಿಗೆ ಮಾಡ್ತಿದ್ವಿ. ಅದ್ರ ಜೊತೆಗೆ ನಮ್ಮ ಚಿನ್ನಿ ಬರ್ಡೇ ಕೂಡ ಇವತ್ತು. ನಮ್ಮ ಚಿನ್ನಿ ಬರ್ಡೇ ಇರೋದ್ರಿಂದ ಫುಲ್ ಹ್ಯಾಪಿ. ಇದನ್ನು ಇದು ಅಜ್ಜಿ ಹಬ್ಬ ಮತ್ತು ನಮ್ಮ ಚಿನ್ನಿ ಬರ್ಡೇ ಇವು ಎರಡೂ ಕೂಡ ಒಂದೇ ಟೈಮಲ್ಲಿ ಬಂದಿದೆ. ಸೊ ಹಾಗಾಗಿ ಹೋಳಿಗೆ ನಮ್ಮ ಮನೇಲಿ ಹೋಳಿಗೆ ಆಗ್ತಾಯಿದೆ. ಇವು ನೋಡ್ರಿ, ಇವ್ನು ಏನು ಮಾಡ್ತಿದ್ದಾನ ಅಂತ. ಏಯ್, ಏನು ಮಾಡ್ತಿದ್ದೀರಿ? ಸೊ ಇವತ್ತು ಅಜ್ಜಿ ಹಬ್ಬ ಮಾಡ್ತಾಯಿದ್ದೀವಿ, ಹಾಗಾಗಿ ಹೋಳಿಗೆ ಆಲ್ರೆಡಿ ಇವಾಗ ಮೂರುವರೆ ಆಯಿತು, ಮಧ್ಯಾಹ್ನ ಮೂರುವರೆ ಆಗಿದೆ. ಇವಾಗ ನಾವು ಬೇಗ ಬೇಗ ಎಲ್ಲ ಪೂಜೆ ಮಾಡಿ ಆ ಅಮ್ಮನ ಕಳಿಸ್ಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ಈಗೆಲ್ಲ ಬೇವಿನ ಸೊಪ್ಪು ಬೇಕು, ಬೇವಿನ ಸೊಪ್ಪು ಹರ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ, ಹರ್ಕೊಂಬರುವ ಅಂತೇಳ್ಬಿಟ್ಟು. ಓಯ್ ತೆಗಿ, ಡೋರ್ ಓಪನ್ ಮಾಡು, ಗೇಟ್ ಓಪನ್ ಮಾಡಪ್ಪ, ಗೇಟ್ ಓಪನ್ ಮಾಡು, ಗೇಟ್ ಓಪನ್ ಗೇಟ್ ಓಪನ್ ಮಾಡು. ಸಿ ಓ ನಮ್ಮನೆ ಹತ್ರ ನಮ್ಮದೇ ಸಣ್ಣದ ಗಿಡ ಇತ್ತು, ಸೊ ಅದರಲ್ಲೇ ಹರಿದಿದ್ದೀನಿ ಬೇವಿನ ಸೊಪ್ಪು. ಇಲ್ಲೆಲ್ಲ ನಾವು ಸಾಯಂಕಾಲ ಕಳಿಸ್ತೀವಿ, ಎಲ್ಲ ಕಡೆನೂ ಹೀಗೆ ಅನಿಸುತ್ತೆ. ನಮ್ಮ ತವ್ರ ಮನೇಲಿ ಕೂಡ ಸಾಯಂಕಾಲನೇ ನಾವೆಲ್ಲ ಅಮ್ಮನ ಕಳಿಸ್ತಾ ಇದ್ವಿ, ಇಲ್ಲಿ ಕೂಡ ಹಾಗೆ ಅಮ್ಮನ್ನ ಸಾಯಂಕಾಲನೇ ಕಳಿಸ್ತಾ ಇದ್ದೀವಿ. ಇವಾಗ ಇನ್ನೊಂದ್ಸಲ ಬೆಳಗ್ಗೆ ಮಾರ್ನಿಂಗ್ ಆಲ್ರೆಡಿ ಒಂದ್ಸರಿ ಪೂಜೆ ಆಯಿತು, ಇವಾಗ ಒಂದ್ಸರಿ ಪೂಜೆ ಮಾಡಿಬಿಟ್ಟು ಕಳಿಸ್ಬೇಕು. ನೋಡಿ, ನಾವು ಈ ರೀತಿಯಾಗಿ ಎಲ್ಲ ಕುಡಿಕೆ ಮತ್ತು ಬಳೆಯನ್ನು ತಗೊಳ್ತೀವಿ. ಇದೆಲ್ಲ ನಮಗೆ ಏನು ಅಜ್ಜಿ ಹಬ್ಬ ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಇನ್ನೇನೆಲ್ಲ ಮುಗೀತು, ಹೋಳಿಗೆ ಇನ್ನು ಸ್ವಲ್ಪ ಇದೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀವಿ. ಆನಂತರ ಇದಕ್ಕೆ ಒಂದು ಸ್ವಲ್ಪ ಹೋಳಿಗೆಗೆ ಶಿಕರ್ಣಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣು ತೊಗೊಂಡು ಬಂದಿದ್ದರು. ನೋಡಿ, ಈ ರೀತಿಯಾಗಿ ನಾವೆಲ್ಲ ಬಳೆ ಮತ್ತು ಸಣ್ಣ ಕುಡಿಕೆ ಇರುತ್ತೆ, ಎಲ್ಲ ಕಡೆಯೂ ಇದನ್ನು ಮಾರ್ತಾರೆ. ಇದಕ್ಕೆ ನಾವು ಒಂದು ಸ್ವಲ್ಪ ಒಳಗಡೆ ನೀರು ಹಾಕಿಬಿಟ್ಟು ಸ್ವಲ್ಪ ಅಂದರೆ ಸ್ವಲ್ಪ ಅದಕ್ಕೆ ಬೇವಿನ ಸೊಪ್ಪೆಲ್ಲ ಇಟ್ಟು ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಯಾವ ರೀತಿ ಅಂತ ಹೇಳಿ ಮುಂದೆ ತೋರಿಸ್ತೀನಿ. ಆಲ್ರೆಡಿ ಬೆಳಗ್ಗೆ ನಾವು ಪೂಜೆ ಮಾಡಿದ್ವಿ, ಮತ್ತು ಇನ್ನೊಂದು ಬಾರಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾವು ನೈವೇದ್ಯವನ್ನು ಎಲ್ಲ ದೇವರಿಗೆ ನೈವೇದ್ಯಿಸಿ ನಾವು ಅಜ್ಜಿನ ಅಮ್ಮನ ಹೊರಗಡೆ ಕಳಿಸ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಕ್ಕಳು ಇರೋ ಮನೆಗೆ ಪ್ರತಿಯೊಬ್ಬರ ಮನೆಯಲ್ಲಿ ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು.
ನಮ್ಮ ಮನೇಲೂ ಕೂಡ ನಮ್ಮಮ್ಮರು ನಾವೆಲ್ಲ ಚಿಕ್ಕವರಿದ್ದಾಗಿಂದನೂ ನಮ್ಮಮ್ಮರು ಕೂಡ ಇದನ್ನು ನಮ್ಮ ಮನೇಲಿ ಮಾಡ್ತಾನೆ ಇದ್ದರು. ನಮ್ಮೂರ ಸೈಡ್ ಇದನ್ನು ಅಮ್ಮನ ಕಳಿಸೋದು ಅಂತ ಹೇಳ್ತೀವಿ, ತವ್ರ ಮನೆ ಸೈಡು. ಇಲ್ಲಿ ಗಂಡನ ಮನೆ ಸೈಡ್ ಇಲ್ಲಿ ಅಜ್ಜಿ ಹಬ್ಬ ಅಂತ ಹೇಳಿ ಕರೀತಾರೆ. ಸೊ ನನಗೂ ಕೂಡ ಸ್ಟಾರ್ಟಿಂಗ್ ಅರ್ಥನೇ ಆಗ್ತಾ ಇರಲಿಲ್ಲ ಅಜ್ಜಿ ಹಬ್ಬ ಅಂದಾಗ. ಸೊ ಇಲ್ಲಿ ಬಂದಾದ್ಮೇಲೆ ಗೊತ್ತಾಯಿತು ಅಮ್ಮನ ಕಳಿಸೋದನ್ನೇ ನಾವು ಅಜ್ಜಿ ಹಬ್ಬ ಅಂತ ಹೇಳಿ ಕರಿತೀವಿ. ನಾನು ಹೋದ ವರ್ಷ ಮಾಡಲಿಕ್ಕಾಗಲಿಲ್ಲ, ಸೊ ಹಾಗಾಗಿ ಈ ವರ್ಷ ನಾವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಮಕ್ಕಳಿರೋ ಪ್ರತಿಯೊಬ್ಬರು ಮಕ್ಕಳಿರೋ ಮನೆಗೆ ಇದು ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ ಯಾವ ರೀತಿ ನಾವು ಎಲ್ಲ ಎಲೆಯನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಬಾಳೆ ಎಲೆ ಇದ್ದರೆ ಇನ್ನೂ ಒಳ್ಳೆಯದು, ನಮಗೆ ಆ ಟೈಮಲ್ಲಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಇದರಿಂದ ನಾವು ಕಳಿಸಿದ್ವಿ. ನೋಡಿ ಈವ್ನಿಂಗ್ ಆಲ್ರೆಡಿ ರೆಡಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಚಿನ್ನಿ ಬರ್ತಡೆಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮ ಪಪ್ಪ ಚಂದ್ರು ಅಂತೂ ಅನ್ಎಕ್ಸ್ಪೆಕ್ಟೆಡ್ ಬಂದಮೇಲೆ ಗೊತ್ತಾಗಿದ್ದು ಅವ್ರು ಊರಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತೇ ಇರಲಿಲ್ಲ ಅವ್ರು ಬರ್ತಾರೆ ಅಂತ ಹೇಳಿ. ತುಂಬಾ ಖುಷಿಯಾಗಿತ್ತು. ಚಂದ್ರು ಮತ್ತು ಪಪ್ಪ ಇಬ್ಬರು ಕೂಡ ಬಂದಿದ್ದರು. ಇವಳಿಗೆಲ್ಲ ರೆಡಿ ಮಾಡಿ ಎಲ್ಲ ನೀಟಾಗಿ ಮಾಡಿದ್ವಿ. ಇನ್ನೂ ಮಾಡಬೇಕು ಅಂದ್ಕೊಂಡ್ವಿ, ತುಂಬ ಟೈಮ್ ಆಗಿರೋ ಕಾರಣ ನಾವು ಮಾಡಲಿಕ್ಕಾಗಲಿಲ್ಲ ಎಲ್ಲ ಅರೇಂಜ್ಮೆಂಟ್ಸು. ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡಿದ್ವಿ. ಎಲ್ಲರೂ ಸೇರ್ಕೊಂಡ್ಬಿಟ್ಟು ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು, ಲಂಗ ದಾವಣಿ ಹಾಕಿದ್ದೆ, ತುಂಬ ಚೆಂದ ಕಾಣ್ತಾಯಿತ್ತು. ಆದರೆ ಆದರೆ ಒಂದು ಫೋಟೋ ಕೂಡ ತೆಗೆಸ್ಕೊಳ್ಳೇ ಇಲ್ಲ ಅವಳು. ಅಪ್ಪುಗೆ ಸಿಕ್ಕಾಪಟ್ಟೆ ನಿದ್ದೆ ಇತ್ತು, ಅದಕ್ಕೆ ಭರ್ಜರಿ ಅಳ್ತಾನೆ ಇದ್ದ ಅವನು. ಅವನು ಕೂಡ ಟಾಲ್ರೇಟ್ ಮಾಡೋಕ್ಕೆ ಆಗಲಿಲ್ಲ ಯಾರ ಕೈಲೂ ಕೂಡ. ಏನೂ ಮಾಡಲಿಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವಾ. ಸೊ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡಿದೆ ಅಷ್ಟೇ.
ನಿನ್ನ ಹತ್ರ ಬೇಡವಾ ನೋಡ್ಕೊ.
ನಾವೇನು ತುಂಬ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಹಾಗೆ ಚಿಕ್ಕದಾಗಿಯೇ ಒಂದು ಕೇಕ್ ತಂದುಬಿಟ್ಟು ಕಟ್ ಮಾಡಿಸಿದ್ವಿ ಅಷ್ಟೇ. ಕ್ಯಾಪೆಲ್ಲ ಬಂದುಬಿಟ್ಟು ಅದೇ ರೀತಿಯಾಗಿ ಒಂದು ಕೇಕ್ ಒಂದು ಕೆ ಜಿಯಷ್ಟು ಕೇಕ್ ತಂದಿದ್ವಿ ಅಷ್ಟೇ. ಮತ್ತೇನು ಭಾಳ ಏನು ಮಾಡಲಿಲ್ಲ ನಾವು. ಅಪ್ಪು ಕೂಡ ತುಂಬಾ ಅಳ್ತಾ ಇದ್ದ. ಅಮ್ಮ ಪಪ್ಪ ಎಲ್ಲರೂ ಆರತಿ ಮಾಡಿದ್ವಿ. ಅದೇ ರೀತಿಯಾಗಿ ನಾವು ಕೂಡ ಆರತಿ ಮಾಡಿಬಿಟ್ಟು ಅವಳಿಗೆ ಇನ್ನೇನು ಕೇಕ್ ಕಟ್ ಮಾಡಿಸೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ವಿಡಿಯೋದ ಮೂಲಕ ನಾನು ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಮತ್ತೆ ಇನ್ನು ಬೇರೆ ಬೇರೆ ರೀತಿಯಾದಂತಹ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಇನ್ಫಾರ್ಮೇಷನ್ ವಿಡಿಯೋ ಆಗಿರ್ಬೋದು ಬರ್ತಾ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸೊ ಎಲ್ಲ ಆರತಿ ಆಯಿತು, ಇನ್ನೇನು ಕೇಕ್ ಕಟ್ ಮಾಡಿಸೋದು ಅಷ್ಟೇ.
ಅದಿಲ್ಲ ಹಾಕೆ ಬರ್ತಾಳ.
ಇಡಿ.
Happy birthday to
Happy birthday to you. Happy birthday to you. Happy birthday to Likhita, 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 Likhita. Likhita, Likhita, Likhita.
ಬಾ.
ಆತದ.
ತಡಿ ನೀವು ತಡಿ main wish you happy birthday to Likhita.
ಹೋತಪ್ಪಾಜಿ.
ಆಯ್ತು ಆಯ್ತು ಆಯ್ತು, ಹ್ಯಾಪಿ ಬರ್ತ್ಡೇ ತುಟಿ.
ಹತ್ತತ್ತಲ್ಲ.
ಇಲ್ಲ ಇಲ್ಲ ನೋಡಲ್ಲ, ಇಲ್ಲ.
ಇನ್ನೊಂದ್ ಸ್ವಲ್ಪ ಇದ್ರಾಗ ನಿಂತ್ಕೊಳ್ಳಿ ಇಲ್ಲಿ.
ಪ್ರತಿಯೊಬ್ಬ ಫ್ಯಾಮಿಲಿಯಲ್ಲೂ ಕೂಡ ಈ ರೀತಿಯಾಗಿ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಗಳನ್ನು ನಾವು ಮಾಡ್ಕೊಳ್ತಾ ಇದ್ದರೆ ನಮ್ಮಲ್ಲಿ ಬಾಂಧವ್ಯ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪ್ರೀತಿ ಕೂಡ ಹೆಚ್ಚಾಗುತ್ತೆ, ಒಗ್ಗಟ್ಟು ಕೂಡ ಇರುತ್ತೆ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ಇದರಿಂದ ಮಕ್ಕಳಲ್ಲಿ ಕೂಡ ತುಂಬಾ ಖುಷಿ ಆಗುತ್ತೆ, ತಂದೆ ತಾಯಿಗಳ ಮೇಲೆ ಗೌರವ ಬರುತ್ತೆ, ಪ್ರೀತಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಹತ್ತಿರವಾಗ್ತಾ ಹೋಗ್ತಾರೆ ಮಕ್ಕಳು ಕೂಡ. ಇದರಿಂದ ಏನೋ ನಾವು ಸಮಾರಂಭಗಳನ್ನು ಮಾಡಿದಾಗ ಸುಮ್ಮನೆ ಯಾವುದೇ ರೀತಿಯಾದಂಥ ಸುಮ್ಮನೆ ನಾವು ಅಲಂಕಾರಕ್ಕೋಸ್ಕರ ಮಾಡೋದಿಲ್ಲ. ಇವೇನಪ್ಪ ಅಂತ ಹೇಳಿದರೆ ನಮ್ಮಲ್ಲಿ ಏನೇ ಭೇದ ಭಾವಗಳಿದ್ರೆ ಇವನ್ನೆಲ್ಲ ಸರಿಪಡಿಸ್ಕೊಳ್ಳುವಂತಹ ಒಂದು ಸ್ಟೇಜ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದರೆ ನಾವು ಏನಾದರೂ ಜಗಳ ಮಾಡ್ಕೊಂಡಿರ್ತೀವಿ, ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಸೊ ಅವೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಒಂದು ಏನೋ ಚಿಕ್ಕ ಸೆಲೆಬ್ರೇಷನ್ ಮಾಡೋದ್ರ ಮೂಲಕ ನಮ್ಮ ಮನೆಗಳಲ್ಲಿ ಏನಾಗುತ್ತೆ, ಅದು ಅಲಂಕರಿಸುತ್ತೆ. ಯಾವ ರೀತಿ ಅಂತ ಹೇಳಿದರೆ ಸಡಗರದಿಂದ ಅಲಂಕರಿಸುತ್ತೆ ಅಂತಲೇ ಹೇಳ್ತೀನಿ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ರೀತಿಯಾಗಿ ಯಾವುದೇ ಒಂದು ಚಿಕ್ಕ ಪುಟ್ಟ, ಏನು ಭಾಳ ಬೇಡ, ಒಂದು ಐವತ್ತು ರೂಪಾಯಲ್ಲಿ ಅಥವಾ ಒಂದು ಟ್ವೆಂಟಿ ರೂಪಾಯಲ್ಲಿ ಅಥವಾ ಮನೆಯಲ್ಲೇ ಏನಾದರೂ ಯೂಸ್ ಮಾಡಿಕೊಂಡು ಚಿಕ್ಕ ಪುಟ್ಟ ಚಿಕ್ಕ ಚಿಕ್ಕದ್ರಲ್ಲೇ ನಾವು ಖುಷಿಯನ್ನು ಕಂಡ್ರೆ ನಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದರೆ ಸುಮ್ಮನೆ ಯಾವಾಗಲೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮನಸ್ತಾಪಗಳು ಇರುತ್ತೆ, ಜಗಳಗಳು ಇರುತ್ತೆ, ಬೇರೆ ಬೇರೆ ರೀತಿಯಾದಂತಹ ಕೆಲವೊಂದು ಅಡೆತಡೆಗಳು ಕೂಡ ಇರುತ್ತೆ, ಟೆನ್ಷನ್ಸ್ ಇರುತ್ತೆ. ಗಂಡು ಮಕ್ಕಳಿಗಾದರೆ ಹೆಣ್ಮಕ್ಳಿಗೆ ಕೂಡ ಟೆನ್ಷನ್ಸ್ ಇರುತ್ತೆ. ಸೊ ಅವನ್ನೆಲ್ಲವನ್ನು ದೂರ ಮಾಡುವಂತಹ ಶಕ್ತಿ ಈ ಕೆಲವೊಂದು ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಗಳಲ್ಲಿ ಇರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾರೇ ಆಗಲಿ ಈ ರೀತಿಯಾದಂತಹ ಸೆಲೆಬ್ರೇಷನ್ಗಳನ್ನು ಬಂದಾಗ ಅದನ್ನು ಯಾರು ಕೂಡ ಮಿಸ್ ಮಾಡ್ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ ಇವೆಲ್ಲರನ್ನೂ ಒಂದು ಮಾಡುತ್ತೆ, ಪ್ರೀತಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟು ಹೇಳಿ ನಾನು ಇದನ್ನು ನನ್ನ ಒಂದು ವಿಡಿಯೋನ ಮುಗಿಸ್ತೀನಿ. ಸೊ ಇನ್ನೂ ಒಂದು ಸ್ವಲ್ಪ ವಿಡಿಯೋ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಇದೇ ರೀತಿಯಾಗಿ ನನಗೆ ಹೆಚ್ಚಿಗೆ ರೀತಿಯಾಗಿ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತೀನಿ. ತುಂಬ ಜನ ನನಗೆ ರಿಟರ್ನ್ ಕೊಡ್ತೀನಿ ಅಂತ ಹೇಳ್ತಾರೆ, ರಿಟರ್ನ್ ಕೊಡ್ತಾರೆ, ಆಮೇಲೆ ಮತ್ತೆ ಅನ್ಫಾಲೋ ಆಗ್ತಾರೆ. ಸೊ ಈ ರೀತಿ ಆಗುತ್ತೆ. ಆದರೆ ನಾನು ಯಾರ್ದೋ ಅಲ್ ಅನ್ಫಾಲೋ ಮಾತ್ರ ಆಗಿಲ್ಲ. ಸೊ ಇರಲಿ, ಇದೇ ರೀತಿಯಾಗಿ ಪ್ರೋತ್ಸಾಹ ನೀಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಈ ಒಂದು ಸೆಲೆಬ್ರೇಷನಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದರೆ ನನ್ನ ಮಗಳು ಗೊಂಬೆ ಅಂತಲೇ ಹೇಳ್ಬೋದು. ನನ್ನ ಮೂರನೇ ಪಾಪು ಸಿಕ್ಕಾಪಟ್ಟೆ ಹ್ಯಾಪಿ ನಮಗೆ. ಅವಳ ಕಡೆನೂ ಅವಳ ಕಡೆಯಿಂದನೂ ಒಂದು ಸ್ವಲ್ಪ ಕೇಕ್ ಕಟ್ ಮಾಡಿಸೋ ಅಂತೇಳಿ ನಮ್ಮಮ್ಮ ಕೇಕ್ ಕಟ್ ಮಾಡಿಸ್ತಾ ಇದ್ರು. ನೋಡಿ ಯಾವ ರೀತಿ ಅಂತ ಹೇಳ್ಬಿಟ್ಟು ನಮಗಂತೂ ಸಿಕ್ಕಾಪಟ್ಟೆ ಅಂದರೆ ತುಂಬಾ ಖುಷಿ ಆಗಿತ್ತು. ಏನೋ ಎಲ್ಲ ಮಕ್ಕಳು ಪ್ರೀತಿಯನ್ನು ನಾವು ಕಾಣ್ತಾ ಇದ್ದೀವಿ. ದೇವ್ರು ಕೊಟ್ಟ ಒಂದು ಉಡುಗೊರೆ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ ಯಾವ ರೀತಿ ಕಟ್ ಕ್ಯೂಟಾಗಿ ಕಟ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದೇ ರೀತಿಯಾಗಿ ಎಲ್ಲರ ಮನೆಯಲ್ಲೂ ಕೂಡ ಸುಖ ಸಂತೋಷ ಇರಲಿ ಅಂತ ಹೇಳಿ ಈ ಒಂದು ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತೀನಿ. ಇದನ್ನು ಸ್ವಲ್ಪ ವಿಡಿಯೋ ಇದೆ, ಅದನ್ನು ನೀವು ನೋಡ್ಕೊಂಡು ಬನ್ನಿ. ನಾನು ನನ್ನ ಒಂದು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೀನಿ. ಇದೇ ರೀತಿಯಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬಾಯ್.